ಕಣ್ಣಿನ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡುವ ದೃಷ್ಟಿ ಗ್ಯಾರಂಟಿಯನ್ನು ಆಶಾಕಿರಣ ಯೋಜನೆ ಮೂಲಕ ಕಾಂಗ್ರೆಸ್ ಸರ್ಕಾರ ನೀಡ್ತಿದೆ. ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಶಾಸಕ ಡಾಕ್ಟರ್ ಮಂತರ್ಗೌಡ ಹೇಳಿದರು. ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಾಲೂಕು ಆರೋಗ್ಯಾಧಿಕಾರಿ ಕಚೇರಿ, ಕುಶಾಲನಗರ ಸಮುದಾಯ ಆರೋಗ್ಯ ಕೇಂದ್ರದ ಸಹಯೋಗದೊಂದಿಗೆ ದೃಷ್ಟಿ ಕೇಂದ್ರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಸಾರ್ವಜನಿಕರು ತಮ್ಮ ದೃಷ್ಟಿ ಸಂಬಂಧಿತ ಸಮಸ್ಯೆಗಳಿಗೆ ಸೂಕ್ತ ಚಿಕಿತ್ಸೆ ಮತ್ತು ಕನ್ನಡಕಗಳನ್ನು ಉಚಿತವಾಗಿ ಪಡೆಯಬಹುದು ಎಂದರು. ಅಂಧತ್ವ ಮುಕ್ತವನ್ನಾಗಿ ಮಾಡುವುದು ಈ ಕಾರ್ಯಕ್ರಮದ ಮುಖ್ಯ ಗುರಿಯಾಗಿದ್ದು, ಕಣ್ಣಿನ ಪೊರೆ ಮತ್ತು ವಕ್ರೀಕಾರಕ ದೋಷಗಳಿಂದ ದೃಷ್ಟಿ ಸಮಸ್ಯೆಗಳ ಸಂಭವವನ್ನು ಕಡಿಮೆ ಮಾಡಲು ಮತ್ತು ದೃಷ್ಟಿ ಕೇಂದ್ರಗಳಲ್ಲಿ ಕಣ್ಣಿನ ತಪಾಸಣೆ ಮತ್ತು ಆರೋಗ್ಯ ಜಾಗೃತಿ ಕಾರ್ಯಕ್ರಮವನ್ನು ನಡೆಸುವ ಉದ್ದೇಶವನ್ನು ಈ ಯೋಜನೆ ಹೊಂದಿದೆ ಎಂದು ಮಂತರ್ ಹೇಳಿದರು.
ಕಡಿಮೆ ಮಾಡಬೇಕು ಅಂತ ತೀರ್ಮಾನ ಮಾಡಿದಂಥ ಸಂದರ್ಭದಲ್ಲಿ ಹೌಸ್ ಟು ಹೌಸ್ ವಿಸಿಟ್ಸ್ ಅಲ್ಲಿ ಕಣ್ ಟೆಸ್ಟಿಂಗ್ ಮಾಡಲಿಕ್ಕೆ ಒಂದು ಆ, ನಮ್ಮ ಆಪ್ಟಿಷಿಯನ್ ಪ್ಲಸ್ ಆಶಾ ಕಾರ್ಯಕರ್ತರ ಜೊತೆಲಿ, ಪಾಪ ನಮ್ಮ ಆಶಾ ಕಾರ್ಯಕರ್ತರು ಏನ್ ಕೆಲಸ ಕಡಿಮೆನ ಅಂತ ನಾನು ಅರ್ಥ ಆಯ್ತಾ ಇಲ್ಲ, ಎಲ್ಲಾ ಭಾರನ ಅವ್ರ ಮೇಲೆ ಹಾಕ್ತಾ ಇದ್ದಾರೆ. ಪಾಪ ಅವ್ರು ಇರೋದೇ ಒಂದು ಸ್ವಲ್ಪ ಜನ, ಅದರಲ್ಲೂ ಎಲ್ಲಾ ಕೆಲಸ ಅವ್ರ ಮೇಲೆ. ಜಾಸ್ತಿ ಮಾಡಿಲ್ಲ ಅಂತ ನನ್ನ ಅಭಿಪ್ರಾಯ. ಆ ವಿಚಾರ ಒಂದ್ ಸಾವಿರ ಜಾಸ್ತಿ ಮಾಡಿದ್ರೆ ಗೊತ್ತು, ಇವತ್ತು ಅವ್ರ ಅವ್ರ ಮನ್ಸಿಗೆ ಪೂರ್ವಿಕೆ ಆಗಿಲ್ಲ. ಮಾತ್ರ ಎಷ್ಟೋ ಕೆಲಸ ಅವ್ರ ಮೇಲೆ ಹಾಕಿ ಅವ್ರ ಜವಾಬ್ದಾರಿ ಮೇಲೆ ಕೊಟ್ಟು ಪಾಪ ಪ್ರೀತಿಯಲ್ಲಿ ಖುಷಿಯಾಗಿ ಕೆಲಸ ಮಾಡ್ತಾರಂತ ನಿಮ್ ಸೇವೆಗೆ ನಾವು ಯಾವಾಗ್ಲೂ ಚಿರಋಣಿಯಾಗಿ ಇರ್ತೀವಿ ಮೇಡಮ್. ಅದಕ್ಕೋಸ್ಕರ ನೀವ್ ಹೇಳ್ದಂಗೆ ದುಡ್ಡಲ್ಲಾದ್ರೂ ಆ ಪ್ರೀತಿ ನೀವು ತೋರಿಸ್ತಾ ಇದ್ರೆ ನಾವು ಯಾವಾಗ್ಲೂ ಮರೆಯಕ್ಕಾಗಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆ ವಿಚಾರದಲ್ಲಿ ನಮ್ಮ ರಾಜ್ಯದಲ್ಲಿ ಆಲ್ಮೋಸ್ಟ್ ಒಂದ್ ಲಕ್ಷ ಒಂದ್ ಕೋಟಿ ಜನಕ್ಕೆ ಈ ಕಣ್ಣು ಆ, ದೃಷ್ಟಿ ಕಾಯಿಲೆಗಳು ತುಂಬಾ ಜ ತುಂಬಾ ಆ, ನಿರಂತರವಾಗಿ ಐದ್ ಮ ಐದನೇ ವರ್ಷದ ಮಕ್ಕಳಿಂದ ಹಿಡಿದು ಎಂಬತ್ತು ತೊಂಬತ್ತು ವರ್ಷದ ಹಿರಿಯವ್ರ ಗಂಟ ಬರ್ತಾ ಇದೆ. ಕಾರಣ ಬೇಕಾದಷ್ಟು ಇರ್ತದೆ. ಮೊದಲೇ ರಿಫ್ರಾಕ್ಟಿವ್ ಎರರ್ಸು ಅಂದ್ರೆ ಈ ಲೆನ್ಸ್ ಇಂದ ಸಮಸ್ಯೆ ಇರ್ಬೋದು, ಇಲ್ಲ ಅಂದ್ರೆ ಡಯಾಬಿಟೀಸ್ ಇಂದ ಇರ್ಬೋದು, ಇಲ್ಲ ಅಂದ್ರೆ ಬೇರೆ ಬೇರೆ ಗ್ಲೌಕೋಮಾ, ಬೇರೆ ಬೇರೆ ಕಾಯಿಲೆ. ಈಗ ನಾವಿಲ್ಲಿ ಡಾಕ್ಟರ್ ಆಗಿ ಭಾಷಣ ಮಾಡಿದ್ರೆ ಎಲ್ಲ ಎದ್ದೋಗ್ಬೋದು ನೀವು. ಮಾತ್ರ ಈ ಸೇವೆನ ಪ್ರತಿ ಮನ್ಮನೆಗೆ ತಲುಪಿಸ್ಬೇಕು. ಸ ಮೊನ್ನೆ ನಾವು ಸಚಿವರನ್ನ ಭೇಟಿ ಮಾಡಿದಾಗ ಅವತ್ತಂತಾನೆ ಸನ್ಮಾನ್ಯ ಉಪಮುಖ್ಯಮಂತ್ರಿಯವರು ಪ್ಲಸ್ ಆರೋಗ್ಯ ಸಚಿವರು ಇಬ್ರು ಈ ಕಾರ್ಯಕ್ರಮಕ್ಕೆ ಬೆಂಗಳೂರಲ್ಲಿ ಚಾಲನೆ ಕೊಟ್ಟಂತ ಸಂದರ್ಭದಲ್ಲಿ ಟೆಸ್ಟಿಂಗು ಮಾಡಿ ಕರ್ನಾಟಕ ಕೊಡೋದು ನಮ್ಮ ಜವಾಬ್ದಾರಿ. ಆ ರೀತಿಲಿ ಉಚಿತ, ಆ ರೀತಿಲಿ ಅದಕ್ಕಿಂತ ಮೇಲೆ ಏನಾದ್ರೆ ಸಮಸ್ಯೆ ಏನಾದ್ರು ಇದ್ರೆ ಅದೇ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೋ ಇಲ್ಲಾಂದ್ರೆ ಟರ್ಷರಿ ಸೆಂಟರ್ಗೆ ಕಳಿಸಿ ಟ್ರೀಟ್ಮೆಂಟ್ ಕೊಡೋಸಕ್ಕೂ ಜವಾಬ್ದಾರಿ ನಮ್ಮ ಆ, ಆ, ಇಲಾಖೆ ವತಿಯಿಂದ ಆಗುತ್ತೆ. ಆ ವಿಚಾರದಲ್ಲಿ.
ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಸತೀಶ್ ಕುಮಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ದೃಷ್ಟಿದೋಷ ಹೊಂದಿರುವವರು ತಪಾಸಣೆ ಮಾಡಿಸಿಕೊಂಡು ಉಚಿತವಾಗಿ ಕನ್ನಡಕ ಪಡೆಯಬಹುದು. ಅಲ್ಲದೆ ಉಚಿತವಾಗಿ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳಬಹುದು ಎಂದರು.
ಡೈಲಿ ಇರ್ತಾರೆ ಇಲ್ಲಿ ಈ ಒಂದು ಕೇಂದ್ರದಲ್ಲಿ. ಅವರಿಗೆ ಉಚಿತವಾಗಿ ಕನ್ನಡಕವನ್ನು ಮತ್ತು ಆಪ್ರೇಷನ್ ಬೇಕಾದಂಥವ್ರಿಗೆ ಅಂಥವ್ರಿಗೆ ಉಚಿತವಾಗಿ ಆಪ್ರೇಷನ್ ಮಾಡಿಸುವಂಥದ್ದು, ಮತ್ತು ಏನಾದರೂ ಕಣ್ಣಿನ ತೊಂದರೆಗಳಿದ್ದರೆ ಅವರಿಗೆ ಉಚಿತವಾಗಿ ಕಣ್ಣಿನ ತೊಂದರೆಗೆ ಟ್ರೀಟ್ಮೆಂಟ್ ಕೊಡುವಂಥದ್ದು ಕೂಡ ನಮ್ಮಲ್ಲಿ ಆಗ್ತಾ ಇದೆ. ಈಗ ಈಗ ಆಲ್ರೆಡಿ ನಮ್ಮಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿದೆ, ಸುಮಾರು ಯೋ- ಆರು ಸಾವಿರ ರೋಗಿಗಳನ್ನ ತಪಾಸಣೆಯನ್ನ ಲಾಸ್ಟ್ ಇಯರ್ ಮಾಡಿದ್ವಿ. ಈ ವರ್ಷನೂ ಕೂಡ ಇದು ಫೇಸ್ ತ್ರೀಯಲ್ಲಿ ಇರೋದ್ರಿಂದ ಈ ವರ್ಷನೂ ಕೂಡ ಇಲ್ಲಿವರೆಗೆ ನಮಗೆ ಸುಮಾರು ಆರು ಸಾವಿರ ರೋಗಿಗಳನ್ನ ಐಡೆಂಟಿಫೈ ಮಾಡಿ ಅಂಥವ್ರಿಗೆ ಚಿಕಿತ್ಸೆಯನ್ನು ಕೊಡುವಂಥದ್ದು, ಅವರಿಗೆ ಸಾವಿರದ ಇನ್ನೂರ ಇಪ್ಪತ್ತು ಜನಕ್ಕೆ ನಾವು ಈಗ ಆಲ್ರೆಡಿ ಕನ್ನಡಕವನ್ನು ಕೊಡುವಂಥದ್ದನ್ನು ಪ್ಲಾನ್ ಮಾಡಿದ್ದೀವಿ. ಜೊತೆಗೆ ಕ್ಯಾಟ್ರಾಕ್ಟ್ ಆಪರೇಷನ್ ಕೂಡ ಸುಮಾರು ನೂರ ಅರವತ್ತು ಕ್ಯಾಟ್ರಾಕ್ಟ್ ಆಪರೇಷನ್ ಅನ್ನು ಉಚಿತವಾಗಿ ಈ ಯೋಜನೆ ಅಡಿಯಲ್ಲಿ ಏನು ನಾವು ಕಾರ್ಯಕ್ರಮವನ್ನ ಮಾಡುವಂಥದ್ದನ್ನ ನಾವು ಯೋಜನೆಯನ್ನ ರೂಪಿಸ್ಕೊಂಡಿದ್ದೇವೆ. ಎಲ್ಲರೂ ಈಗ ಸರ್ಕಾರದ ಉದ್ದೇಶ ಇಷ್ಟೇ, ಯಾರು ಕಣ್ಣಿನಿಂದ ಬಳಲಬಾರ್ದು ಮತ್ತೆ ಅವರಿಗೆ ತೊಂದರೆಗಳಾಗಬಾರ್ದು. ಕಣ್ಣಿನ ತೊಂದರೆಯಿಂದ ಮಕ್ಕಳುಗಳಲ್ಲೂ ವಿದ್ಯಾಭ್ಯಾಸಕ್ಕೂ ತೊಂದರೆ ಆಗ್ತದೆ. ಅದರಿಂದ ಎಲ್ಲರಿಗೂ ಕೂಡ ಈ ಒಂದು ಉಚಿತವಾಗಿ ಟ್ರೀಟ್ಮೆಂಟ್ ಸಿಗಬೇಕು ಮತ್ತು ಬಡವರಿಗೆ ಈ ಒಂದು ಆ, ಸೇವೆ ಲಭ್ಯ ಆಗಬೇಕು. ಅದ್ರ ಜೊತೆಗೆ ನಾವು ಕುಶಾಲ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಆ, ಸರ್ ಅವರ ಆ, ನಿರ್ದೇಶನದ ಮೇರೆಗೆ ಏನು ಈಗ ಇ ಸಿ ಜಿ ಯಂತ್ರ ಯಾವ ಮುಂಚೆಯಿಂದಲೂ ಇದೆ, ಬಟ್ ಅದ್ರ ಜೊತೆಗೆ ಈಗ ಎಮರ್ಜೆನ್ಸಿ ಸ್ಟೆಪ್ಟೋಕೈನೇಸ್ನ ಇಂಜೆಕ್ಷನ್ಸ್ನ ಇಡಬೇಕು ಅಂತ ನಮಗೆ ನಿರ್ದೇಶನ ಬಂದಿದ್ರಿಂದ ನಮ್ಮ ಈ ಒಂದು ಕುಶಾಲನಗರ ತಾಲೂಕಿನಲ್ಲಿ ಇವತ್ತಿಂದ ಅದನ್ನು ಕೂಡ ಯೋಜನೆಯನ್ನ ನಾವು ರೂಪಿಸ್ತಾ ಇದ್ದೇವೆ. ಜೊತೆಗೆ ಈಗ ಸ್ಟೆಮಿ ಪ್ರಾಜೆಕ್ಟ್ ಅಂತ ಒಂದಿದೆ. ಏನಂದ್ರೆ S T elevation myocardial infarction ಅಂತ ಸ್ಟೆಮಿ ಪ್ರಾಜೆಕ್ಟ್ ಡಿಸ್ಟಿಕ್ ಹಾಸ್ಪಿಟಲ್ ರನ್ ಆಗ್ತಾ ಇತ್ತು, ಜಯದೇವ ಹಾಸ್ಪಿಟಲ್.
ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಸರ್ಕಾರದ ಆಶಾಕಿರಣ ಯೋಜನೆಯು ದೃಷ್ಟಿ ಸಮಸ್ಯೆಗಳ ವಿರುದ್ಧದ ಹೋರಾಟದಲ್ಲಿ ಪ್ರಮುಖ ಹೆಜ್ಜೆ ಇಟ್ಟಿದೆ ಎಂದರು.
ಗ್ರಾಮೀಣ ಭಾಗದಲ್ಲಿ ಮನೆ ಮನೆಗಳಿಗೆ ಭೇಟಿ ಕೊಡುವ, ಮನೆ ಮನೆಯಿಂದನೇ ರೋಗವನ್ನು ಮೂಲೋತ್ಪಾಟನೆ ಮಾಡುವಂಥ ಆಶಯಗಳನ್ನ ಇಟ್ಕೊಂಡು ಅನೇಕ ಕಾರ್ಯಕ್ರಮ ರೂಪಿಸ್ಕೊಂಡು ಬರ್ತಿದೆ. ಅಲ್ಲಿ ಬಹಳ ಮುಖ್ಯವಾಗಿ ಆರಂಭ ಮಾಡಿದ್ದು ಬಾಣಂತಿಯರ ಆರೈಕೆ ಅಥವಾ ಹೆರಿಗೆ ಕಾರ್ಯಕ್ರಮಗಳು. ಆ ಹೆರಿಗೆ ಆಗ್ಲಿಕ್ಕಿರುವಂಥ ಮಹಿಳೆಯರನ್ನ ಆಗಾಗ್ಗೆ ಕಾಲ ಕಾಲಕ್ಕೆ ಚಿಕಿತ್ಸೆಯನ್ನು ಕೊಡಿಸೋದು, ಆಗ ಆಂಬುಲೆನ್ಸ್ ಅನ್ನು ಒದಗಿಸ್ಕೊಡೋದು ಇತ್ಯಾದಿ ಕಾರ್ಯಕ್ರಮ ರೂಪಿಸಿದೆ. ಇದ್ರ ಜೊತೆ ಜೊತೆಯಲ್ಲೇ ಈಗ ಬೇರೆ ಬೇರೆ ಕಾರ್ಯಕ್ರಮ ಕೂಡ ವಿಸ್ತರಿಸ್ತಾ ಹೋಗ್ತಾ ಇದೆ. ಆ ಮ- ಬಹಳ ಮುಖ್ಯವಾಗಿ ಆ ಕಾರ್ಯಕ್ರಮಗಳ ಬಗ್ಗೆ ಎಲ್ಲ ಹೇಳಕ್ ಹೋಗೋದಿಲ್ಲ. ಇಲ್ಲಿ ಆಶಾ ಕಿರಣ ಏನು ಕಾರ್ಯಕ್ರಮ ಆರಂಭ ಆಗಿದೆ ಕುಶಾಲನಗರದಲ್ಲಿ, ಜಿಲ್ಲೆಯಲ್ಲಿ ತಾಲೂಕು ಕೇಂದ್ರದಲ್ಲಿ ಮೊತ್ತ ಮೊದಲಾಗಿ ಆರಂಭ ಆಗಿದೆ. ಬಹಳಷ್ಟು ಬಡವರಿಗೆ ಈಗಲೂ ಕೂಡ ಎರಡ್ ಸಾವಿರ ಬ ನಮ್ಮ ಗೃಹ ಗೃಹ ಭಾಗ್ಯ ಜೋ ಭಾಗ್ಯ ಲಕ್ಷ್ಮಿ ಯೋಜನೆ ಬರ್ತಿರ್ಬೋದು, ಬೇರೆ ಬೇರೆ ಯೋಜನೆಗಳು ಬರ್ತಿರ್ಬೋದು, ಮಾತ್ರೆಗಳು ಕೊಂಡ್ಕೊಳ್ಳಿಕ್ಕೆ, ಅವರ ಸಮಸ್ಯೆಗಳ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿಲ್ಲ. ಒಂದು ಕನ್ನಡಕ ಕೊಂಡ್ಕೊಳ್ಳೋದು ಕೂಡ ದುಸ್ತರ ಆಗ್ತದೆ. ಇಂಥ ಸಮಯದಲ್ಲಿ ಸರ್ಕಾರವೇ ನಿಮಗೆ ಒಂದು ಕನ್ನಡಕವನ್ನು ಒದಗಿಸ್ಕೊಡೋದು, ಕನ್ನಡಕ ತೆಗೆದುಕೊಳ್ಬೇಕಾದ್ರೆ ಕೆಲವು ಬಾರಿ ಇಲ್ಲೇನೋ ಕುಶಾಲನಗರದಲ್ಲಿ ರಿಫ್ರಾಕ್ಷನ್ ಇಷ್ಟಿದ್ದಾರೆ, ಒಂದಷ್ಟು ಕನ್ನಡಕದ ಅಂಗಡಿಗಳಿದೆ. ಗ್ರಾಮೀಣ ಭಾಗದಲ್ಲಿ ಅದಿಲ್ಲ, ಸೌಲಭ್ಯಗಳಿಲ್ಲ ಇವತ್ತು. ಆದರೆ ನಿಮಗೆ ಕನ್ನಡಕವನ್ನು ಒದಗಿಸ್ಕೊಡೋದು, ನಿಮ್ಮ ಕಣ್ಣಿಗೆ ಅಳತೆಗೆ ಸೂಕ್ಷ್ಮವಾದ, ನಿಮ್ಮ ದೃಷ್ಟಿಗೆ ಸೂಕ್ಷ್ಮ ಸೂಕ್ತವಾದಂಥ ಕನ್ನಡಕವನ್ನು ಒದಗಿಸ್ಕೊಡೋದು ಸರ್ಕಾರ ಇವತ್ತು ಉಚಿತವಾಗಿ ಕೊಡೋದ್ರ ಮೂಲಕ ಮನೆ ಬಾಗಿಲಿಗೆ ಕಣ್ಣಿನ ದೋಷ ಮೇಲ್ನೋಟಕ್ಕೆ ಯಾರಿಗಿದೆ, ಕಣ್ಣಿನ ದೋಷದ ಅನುವಂಶೀಯ ಲಕ್ಷಣಗಳೇನಿದೆ ಅದನ್ನ ಆಶಾ ಕಾರ್ಯಕರ್ತರು ಅದನ್ನ ನಿಮ್ಮ ಮನೆ ಮನೆಗೆ ಭೇಟಿ ಕೊಟ್ಟು ಅದನ್ನ ಇಲ್ಲಿಗೆ ತಂದು ರೆಫರ್ ಮಾಡ್ತಾರೆ, ಆಸ್ಪತ್ರೆಗೆ ತಂದು ಮಾಡ್ತಾರೆ. ಹೆಚ್ಚಿನ ಚಿಕಿತ್ಸೆ ಅಗತ್ಯ ಇದ್ರೆ ನಿಮ್ಮ ಮೇಲ್ಮ ಇದು ನಿಮ್ಮ ಏನು ಮೇಲ ಆಸ್ಪತ್ರೆಗಳಿರ್ಬೋದು, ಜಿಲ್ಲಾ ಆಸ್ಪತ್ರೆಗಳಿರ್ಬೋದು, ಮೈಸೂರಿಗಿರ್ಬೋದು, ಅದನ್ನ ಕೊಂಡ್ಕೊಳ್ಳಿಕ್ಕೆ, ಅದನ್ನ ಅಲ್ಲಿ ಕಳಿಸ್ಲಿಕ್ಕಿರುವಂತ ಏರ್ಪಾಡು ಕೂಡ ಮಾಡ್ತಾರೆ.
ಈ ಸಂದರ್ಭ ಜಿಲ್ಲಾ ಅಂಧತ್ವ ನಿವಾರಣಾ ಕಾರ್ಯಕ್ರಮದ ಅಧಿಕಾರಿ ಡಾಕ್ಟರ್ ಆನಂದ್, ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಸನತ್ ಕುಮಾರ್, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಶಾಂತಿ, ಶಸ್ತ್ರಚಿಕಿತ್ಸಕ ಹಾಗೂ ಆಡಳಿತಾಧಿಕಾರಿ ಡಾಕ್ಟರ್ ಮಧುಸೂದನ್, ನೇತ್ರಾಧಿಕಾರಿ ಆದರ್ಶ್, ಕೆಪಿಸಿಸಿ ಸದಸ್ಯ ಮಂಜುನಾಥ್ ಗುಂಡೂರಾವ್, ನಗರಾಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಆರೋಗ್ಯ ರಕ್ಷಾ ಸಮಿತಿ ಸದಸ್ಯ ದಾಮೋದರ್, ಟಿಪಿ ಹಮೀದ್ ಸೇರಿದಂತೆ ಆಶಾ ಕಾರ್ಯಕರ್ತೆಯರು ಇದ್ದರು.